ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಂಜಿತಾ. ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ KR ಪುರಮಿಂದ ಸಮೃದ್ಧಿ ಫಿಲಿಮ್ ಇನ್ಸ್ಟಿಟ್ಯೂಟ್ ಹಾಗೂ SRK ಕ್ಯಾಪ್ಷನ್ಗೆ ಇಂಟರ್ನ್ಶಿಪ್ಗಾಗಿ 15 ದಿನಕ್ಕೋಸ್ಕರ ನಾವು ಬಂದ್ವಿ. ಅಲ್ಲಿ ನಾವು ಕ್ಯಾಮ್ರಾ ಹ್ಯಾಂಡ್ಲ್ ಹೆಂಗೆ ಮಾಡಬೇಕು ಮತ್ತು ಅಂತ ಹೇಳ್ಕೊಟ್ರು. ಮತ್ತು ಚಂದನ್ ಸರ್ ಬಂದುಬಿಟ್ಟು ಒಂದು ಮೂವಿ ಸಕ್ಸಸ್ ಆಗಬೇಕಂದ್ರೆ ಎಷ್ಟು ಡಿಪಾರ್ಟ್ಮೆಂಟ್ ಅದರಿಂದ ವರ್ಕ್ ಮಾಡಬೇಕು ಅಂತ ಕರ್ಕೊಂಡೋಗ್ಬಿಟ್ಟು ಸ್ಪಾಟ್ ಕರ್ಕೊಂಡೋಗಿ ಯಾವ ಈ ಲೈಟ್ ಅರೇಂಜ್ಮೆಂಟ್ ಹೆಂಗಿರಬೇಕು ಅಂತ ಹೇಳ್ಕೊಟ್ರು. ಮತ್ತು ಕ್ಯಾಮ್ರಾನ ಯಾವ ಇದಕ್ಕೆ ಹೆಂಗೆ ಸೆಟ್ ಮಾಡ್ಕೋಬೇಕು ಅಂತ ಕೂಡ ಹೇಳ್ಕೊಟ್ರು ನಮ್ಗೆ. ಆಮೇಲೆ ಸೈಯದ್ ಸರ್ ಅಂತ ಬಂದುಬಿಟ್ಟು ಅವರು ನಮ್ಗೆ ಸ್ಕ್ರಿಪ್ಟ್ ಹೆಂಗೆ ಬರಿಬೇಕು ಅಂತ ಹೇಳ್ಕೊಟ್ರು. ನಮ್ಗೆ ಅದು ಹೆಂಗೆ ಬರಿಬೇಕಂತ ಗೊತ್ತಿದ್ದಿಲ್ಲ, ಅವ್ರು ತೋರಿಸಿದ್ರು. ಆಮೇಲೆ ನಮಗೂ ಸ್ವಲ್ಪ ಒಂಚೂರು ಕ್ಲೂ ಸಿಕ್ತು ಹೆಂಗೆ ಬರಿಬೇಕು ಅಂತ. ನಾವು ಅದನ್ನಿಕ್ಕೊಂಡು ನಾವೇ ಒಂದು ಶಾರ್ಟ್ ಮೂವಿ ಬರೆದಿದ್ದೀರಿ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿ ಡಿಸ್ಕಷನ್ ಮಾಡಿ ಬರೆದ್ರಿ. ಮತ್ತು ಅದಕ್ಕೆ ಆ್ಯಕ್ಟಿಂಗು ಮಾಡಿದ್ರಿ. ನಮ್ಮ ಸರ್ ಎಕ್ಸ್ಪ್ರೆಷನ್ ಹೆಂಗಿರಬೇಕು, ಬಾಡಿ ಲ್ಯಾಂಗ್ವೇಜ್ ಹೆಂಗಿರಬೇಕು, ವಾಯ್ಸ್ ಮಾಡ್ಯುಲೇಷನ್ ಹೆಂಗಿರಬೇಕು ಅಂತ ಹೇಳ್ಕೊಟ್ರು. ಆಮೇಲೆ ನಾವು ಟಿವಿಯಲ್ಲಿ ನೋಡ್ತಾಯಿದ್ವಿ, ನಾವು ಆ ಥರ ಒಂದು ಮೂವಿ ಆದರೂ ಮಾಡಬೇಕು ಅಂತ ನಮಗೂ ಒಂದು ಆಸೆ ಇತ್ತು. ಇದರಿಂದ ನಮ್ಗೊಂದು ಅವಕಾಶ ಸಿಕ್ತು ಮೂವಿ ಮಾಡೋಕೆ. ಆಮೇಲೆ ಶಿವು ಸರ್ ಬಂದುಬಿಟ್ಟು ನಮ್ಗೆ ನವರಸ ಹೇಳ್ಕೊಟ್ರು. 9 ನವರಸ ಯಾವುದಕ್ಕೆ ಯಾವ ಥರ ಎಕ್ಸ್ಪ್ರೆಷನ್ ಕೊಡಬೇಕು ಅಂತ ಹೇಳ್ಕೊಟ್ರು. ಬಾಡಿ ಲ್ಯಾಂಗ್ವೇಜ್ ಹೆಂಗಿರ್ಬೇಕು ಅಂತ ಅವ್ರು ಹೇಳ್ಕೊಟ್ರು. ಚೆನ್ನಾಗಿ ಬಂದೈತೆ. ಫಸ್ಟ್ ಟೈಮ್ ಮೇಕಪ್ ಹಾಕ್ಸ್ಕೊಂಡಿದ್ದೀರಿ. ನಿತಿನ್ ಅಣ್ಣ ಅಂತ ಬಂದು ಅವ್ರು ಮೇಕಪ್ ಹಾಕೋರೆ. ನ್ಯಾಚುರಲ್ ಆಗಿ ಯಾವ ಕ್ಯಾರೆಕ್ಟ್ರಿಗೆ ಹೆಂಗಿರ್ಬೇಕಂತ ನೋಡಿ ಮೇಕಪ್ ಹಾಕಿದ್ರು. ಚೆನ್ನಾಗೇ ಬಂದೈತೆ ಎಲ್ಲರ್ಗೂ. ಇವತ್ತು ಸ್ಕಿಟ್ಟಾಗ ವಾಯ್ಸ್ ಹೆಂಗಿರಬೇಕು, ಎಕ್ಸ್ಪ್ರೆಷನ್ ಹೆಂಗಿರಬೇಕು ಅಂತ ಇವತ್ತು ಇದರಿಂದ ನಾವು ಜಾಸ್ತಿ ಕಲ್ತ್ರಿ. ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋಂಗೈತೆ ಮೂವಿ. ಎಲ್ಲರೂ ನೋಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಗೆ ಹಿಂಗೆ ಸಪೋರ್ಟ್ ಮಾಡಿರಿ. ನಾವು ಈ ಇಂಡಸ್ಟ್ರಿಯಾಗ ಬೆಳಿಬೇಕು ಅಂತ ನಮ್ಗೆ ತುಂಬ ಆಸೆ.